ಪ್ರದೇಶ ಕಾಂಗ್ರೆಸ್ ಸಮಿತಿ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಇವತ್ತು ಹುಟ್ಟಿದಬ್ಬ ಆಚರಿಸುತ್ತಾರೆ. ಅದರಲ್ಲೂ ವಿಶೇಷವಾಗಿ ಭಾರತ್ ಜೋಡೋ ಭವನದಲ್ಲಿ ರಕ್ತದಾನ ಶಿಬಿರ ಮತ್ತೆ ಆರೋಗ್ಯ ಶಿಬಿರ ಇಟ್ಕೊಂಡಿದ್ದಾರೆ. ಹೇಳಿ ಮೇಡಮ್, ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಗ್ಗೆ ಮತ್ತೆ ಈ ವಿಶೇಷವಾಗಿ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ ಆಚರಿಸ್ತಾರೆ, ಹೇಳಿ.
ಮೊದಲಿಗೆ ನಾನು ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸರ್ ಮತ್ತೆ ಮಾ- ಮಾನ್ಯ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಸರ್ಗೆ ಫಸ್ಟ್ ನನ್ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಕ್ ಇಷ್ಟಪಡ್ತೀನಿ. ಇದು ರಕ್ತದಾನ ಶಿಬಿರ ನೋಡಿದ್ರೇನೆ ಅವ್ರದ್ದು ಯಾ ಯಾವ ರೀತಿ ಅವ್ರದ್ದು ಒಳ್ಳೆ ಅಭಿಪ್ರಾಯ ಇಲ್ಲೇ ಗೊತ್ತಾಗ್ಬಿಡುತ್ತೆ ಜನಗಳಿಗೆ. ಅವ್ರ ಮೇಲಿರೋ ನಂಬಿಕೆ, ಅವ್ರ ಮೇಲಿರೋ ಒಳ್ಳೆ ರೀತಿ ಅಭಿಪ್ರಾಯ ಇದ್ರಿಂದ ಗೊತ್ತಾಗುತ್ತೆ. ಎಲ್ಲಾರು ಪಾಲ್ಗೊಂಡಿದ್ದಾರೆ, ಯಶಸ್ವಿ ಮಾಡಿದ್ದಾರೆ. ಹಂಗಾಗಿ ಅವ್ರ ಅವ್ರ ಶುಭ ಕೋರಕ್ಕೆ ಇಷ್ಟಪಡ್ತೀನಿ.
ಓಕೆ, ಇವರು ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಮುಂದಿನ ಆ, ಮುಖ್ಯಮಂತ್ರಿಗಳಾಗಬೇಕು ಅಂತ ಎಲ್ಲರೂ ಆಸೆ ಪಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾಯಿ.
ಹೌದು, ಅದು ಏನಂದ್ರೆ ಇಡೀ ನಮ್ಮ ಕೆಪಿಸಿಸಿ ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರ ಅವ್ರ ತರ ಕಾಂಗ್ರೆಸ್ ಪಕ್ಷಕ್ಕಾಗಿ ಅವರು ಫಸ್ಟ್ ಎಲ್ಲೇ ಬಂದ್ರು ಸಂಘಟನೆಗೋಸ್ಕರನೇ ಹೋರಾಡಿದ್ದಾರೆ. ಮತ್ತೆ ಮೊದ್ಲು ಯಾವ್ದು ಅವ್ರದ್ದು ಯಾವುದೇ ಒಂದು ಪ್ಲೇಸ್ಗೋಸ್ಕರ ಅವ್ರು ಇಷ್ಟಪಟ್ಟಿಲ್ಲ. ಆ ಕಾಂಗ್ರೆಸ್ನ ಕಮಿಟಿ, ಆ ಕಾಂಗ್ರೆಸ್ ಪಕ್ಷನ ಕಟ್ಟಕ್ಕೋಸ್ಕರನೇ ಮಾತಾಡಿದ್ದಾರೆ. ಪ್ರತಿಯೊಂದು ನ್ಯೂಸ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಅದು ಗೊತ್ತಾಗುತ್ತೆ. ಹಂಗಾಗಿ ಅವ್ರ ಮುಖ್ಯಮಂತ್ರಿ ಆಗೋದ್ರಲ್ಲಿ ಎಲ್ಲರ ಅಭಿಪ್ರಾಯನೂ ಇದೆ ಸರ್.
ಆ, ಮತ್ತೆ ಕಾರ್ಯಕರ್ತರಿಗೆ ಸ್ವಲ್ಪ ಪೋಸ್ಟ್ ಪೋಸ್ಟ್ಗಳನ್ನು ಕೊಡೋದು ಸ್ವಲ್ಪ ಕಡಿಮೆ ಇದೆ. ಅವ್ರ ಕ- ಸ್ವಲ್ಪ ಕಾರ್ಯಕರ್ತರನ್ನ ಗುರುತಿಸ್ಬೇಕು ಅವ್ರಿಗೆ.
ಹೌದು ಸರ್, ಮಾಡ್ತಾರೆ ಅನ್ನೋದ್ ನಂಬಿಕೆ ಇದೆ. ಕೆಲವೊಂದು ಒಳ ಇದ್ರಿಂದ ಆಗಿರ್ಬೋದು, ಮತ್ತೆ ಡಿಲೇ ಆಗಿದೆ, ಕೆಲವೊಂದು ಕಾರಣಾಂತರಗಳಿಂದ ಆಗ್ತಿದೆ. ಅದು ಸರಿ ಹೋಗುತ್ತೆ ನೆಕ್ಸ್ಟ್ ದಿನಗಳಲ್ಲಿ ಅನ್ನೋದು ನಂಬಿಕೆ ಅಂತೂ ಇದೆ ಸರ್. ಮಾಡ್ತಾರೆ ಸರ್ ಅವ್ರಿಗೆ ಅವರು.
ನಿಮ್ಮ ಹೆಸರು, ನೀವೇನಾಗಿಲ್ಲ?
ನಾನ್ ಆ, ಕಾವ್ಯಶ್ರೀ, ರಾಜ್ಯ ಉಪ ಉಪಾಧ್ಯಕ್ಷ ಮತ್ತೆ ಆ, ಜಿಲ್ಲಾ ಅಧ್ಯಕ್ಷ ಸರ್, ಪಶ್ಚಿಮ ಜಿಲ್ಲಾ ಅಧ್ಯಕ್ಷ ಸರ್.